ಜೈ ಭೀಮ್ ನ್ಯೂಸ್ಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ರಾಮದುರ್ಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕುದುರ ಗ್ರಾಮದಲ್ಲಿ ಕಾರ್ಮಿಕರ ದಿನಾಚರಣೆಯಂದು ಹಾಗೂ ನರೇಗಲ್ ಯೋಜನೆಯ ಧ್ವಜಾರೋಹಣ ಮತ್ತು ಹಾಗೂ ಎಲ್ಲ ಕಾರ್ಮಿಕರ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಹಾಗೂ ಕಾರ್ಮಿಕರ ದಿನಾಚರಣೆಯಂದು ಮೇ 1ರಂದು ಕುದುರೆಡವು ಗ್ರಾಮದಲ್ಲಿ ನರೇಗಲ್ ಯೋಜನೆ ಹಾಗೂ ಇದಕ್ಕೂ ಮುಂಚೆ 2 ವರ್ಷಗಳ ಹಿಂದೆ ಬರಪೀಡಿತ ತಾಲೂಕು ಎಂದು ನಮ್ಮ ಗ್ರಾಮವನ್ನು ವಿಸ್ತಾರ ಮಾಡಲಾಗಿತ್ತು. ಎಲ್ಲಿ ಗ್ರಾಮ ಪಂಚಾಯತಿಲಿ. ಇದಕ್ಕೆ ಸಂಬಂಧಪಟ್ಟಂತೆ ನರೇಗಲ್ ಯೋಜನೆ ಮತ್ತು ಈ ವರ್ಷದಲ್ಲಿ 4% ಮತ್ತೆ ಹೆಚ್ಚಳ ಮಾಡಬೇಕಂತ ಹೇಳಿ ಕೇಂದ್ರದಲ್ಲಿ ಅನುದಾನ ಆಗಿದೆ. ಅದರಿಂದ ಆ ಖುಷಿಗೋಸ್ಕರ ಮತ್ತು ಕಾರ್ಮಿಕರ ದಿನಾಚರಣೆ ಖುಷಿಗೋಸ್ಕರ ಇಂದು ಪೂಜೆ ಆರಂಭ ಮಾಡಿ ಮತ್ತು ಎಲ್ಲ ಕಾರ್ಮಿಕರಿಗೆ ಕೆಲಸ ಯೋಜನೆಯನ್ನು ಕೊಡಲಾಯಿತು. ಇದರ ಬಗ್ಗೆ ಒಂದು ಕಾರ್ಮಿಕರ ಮನದಾಳದ ಮಾತನ್ನು ಮಂಜುನಾಥ್ ಸಿ ಇವರು ಮಾತನಾಡಲಿದ್ದಾರೆ. ಬರ್ರಿ.
ಮೊದಲನೇದಾಗಿ ಈ ಒಂದು ದಿನ ಕಾರ್ಮಿಕರ ದಿನಾಚರಣೆ ಆಗಿರ್ತದೆ. ಆದ ಕಾರಣ ನಾವು ಈ ಇಷ್ಟು
ಉಪೇಂದ್ರ.
ಕಾರ್ಮಿಕರ ದಿನಾಚರಣೆಯ ಒಂದು ನಮ್ಮ ಗ್ರಾಮದಲ್ಲಿ ಪೂಜೆ ಎಲ್ಲ ಸಲ್ಲಿಸಿ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಚಾಲನೆ ನೀಡುತ್ತೇವೆ. ಇದರ ಉದ್ದೇಶ ಅಷ್ಟೇ, ಗ್ರಾಮೀಣ ಮಟ್ಟದಲ್ಲಿ ಯಾವ ರೀತಿಯಾಗಿ ನಾವು ಜೀವನ ಬರಪೀಡಿತ ಪ್ರದೇಶದಲ್ಲಿ ಯಾವ ರೀತಿಯಾಗಿ ಕೂಲಿ ಕೂಲಿ ಇರೋದಿಲ್ಲ. ಆದ ಕಾರಣ ಈ ಒಂದು ನರೇಗಾದಲ್ಲಿ ಈ ಒಂದು ಕಾರ್ಯಕ್ರಮದಿಂದ ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಏನು ಜನ ಇರ್ತಾರಲ್ಲ, ಬಡ ಜನರಿಗೆ ಭಾಳ ಉಪಯೋಗ ಆಗುತ್ತಿದ್ದು. ಹಾಗಾಗಿ ಈ ನರೇಗಾದಿಂದ ನಮಗೆ ಭಾಳ ಉಪಯೋಗ ಆಗಿರುತ್ತೆ.
ವಿಜಯನಗರ ಜಿಲ್ಲೆ ಕುಡ್ಲಿಗಿ ತಾಲೂಕಿನ ರಾಮದುರ್ಗ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕುದುರೆಡವು ಗ್ರಾಮದಲ್ಲಿ ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಇಂದು ನರೇಗಾ ಯೋಜನೆ ಅಡಿಯಲ್ಲಿ ಕೆಲಸ ಮಾಡುವ ಕಾರ್ಮಿಕರು ವಿಜೃಂಭಣೆಯಿಂದ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಊರಿನ ಎಲ್ಲಾ ಕಾರ್ಮಿಕರು ಹಾಗೂ ಊರಿನ ಮುಖ್ಯಸ್ಥರು ಉಪಸ್ಥಿತರಿದ್ದರು. ಜೈ ಭೀಮ್ ನ್ಯೂಸ್ 24x7, ಇದು ಬಹುಜನರ ನ್ಯಾಯಕ್ಕಾಗಿ. ವರದಿ ತಿಪ್ಪೇಶ್ ಸಿ.
ಬರೀ ನಿಮ್ಮ ಓನ್ ತಾತ ಹಾಕಿದೆ.
ಹಂಗ ಮಾಡಪ್ಪ ಅವನು ಯಾರಂದ್ರೆ ನಮ್ಮ ಇರ್ಲ ಅಂತ.
ಲವರ್ ಇಲ್ಲ.
ಬಿಡು ಬಾರ.
ಸಾಕು ನಡಿಯಾ.